ಪುರಿಯ ಜಗನ್ನಾಥನ ಕತೆ ಹೇಗೆ ಶ್ರೀಕೃಷ್ಣ ಜಗನ್ನಾಥನಾದರು ಎಂಬ ರೋಚಕ ಕತೆ. ಪುರಿಯ ಪರಿಚಯ ಮತ್ತು ಮಹತ್ವ. ಭಾರತವು ಅನೇಕ ದೇವರು ಮತ್ತು ದೇವತೆಗಳ ಆಸ್ಥಾನವಾಗಿದೆ. ಅನೇಕ ಪ್ರಸಿದ್ಧ ತೀರ್ಥಕ್ಷೇತ್ರಗಳ ಪೈಕಿ ಒಡಿಶಾದ PuriJagannath ದೇವಾಲಯವು ಒಂದು ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಜಗನ್ನಾಥ್ ಎಂದರೆ ಜಗತ್ತಿನ ಒಡೆಯ ಎಂಬ ಅರ್ಥ ಬರುತ್ತದೆ. ಭಗವಾನ್ ಜಗನ್ನಾಥನು ಪರಮಾತ್ಮ ವಿಷ್ಣುವಿನ ಅವತಾರ ಎಂದು ಭಕ್ತರು ಪೂಜಿಸುತ್ತಾರೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಒಡಿಶಾದ ಪುರಿಯಲ್ಲಿ ಜಗನ್ನಾಥನ ರಥಯಾತ್ರೆಯಲ್ಲಿ ಭಾಗವಹಿಸುತ್ತಾರೆ. ಇದೊಂದು ಅಪರೂಪದ ದೈವಿಕ ಅನುಭವ ಎನ್ನಬಹುದು. ಶ್ರೀಕೃಷ್ಣ ಮತ್ತು ಜಗನ್ನಾಥನ ನಡುವಿನ ಸಂಬಂಧ. ಜಗನ್ನಾಥನು ಪರಮಾತ್ಮ ವಿಷ್ಣುವಿನ ಅವತಾರ ಎಂದು ಪರಿಗಣಿಸಲ್ಪಡುತ್ತಾನೆ. ಆದರೆ ಶ್ರೀಕೃಷ್ಣ ಮತ್ತು ಜಗನ್ನಾಥನ ನಡುವೆ ವಿಶೇಷ ಸಂಬಂಧವಿದೆ. ಇದು Mahabharata ದ ಕಾಲಕ್ಕೆ ತಲುಪುತ್ತದೆ. ಶ್ರೀಕೃಷ್ಣನ ಹೃದಯದೊಂದಿಗೆ ಜಗನ್ನಾಥನ ಮೂರ್ತಿಯು ಹೇಗೆ ರೂಪುಗೊಂಡಿತು ಎಂಬ ಕಥೆಯನ್ನು ಶ್ರದ್ಧೆಯಿಂದ ಕೇಳಬೇಕು. ಗಾಂಧಾರಿಯ ಶಾಪ. Mahabharata ದ ಅಂತ್ಯದಲ್ಲಿ ಗಾಂಧಾರಿ ತನ್ನ ಪುತ್ರರ ಮರಣದಿಂದ ದುಃಖಿತಳಾದಳು. ಅವಳು ಇದೇ ದುಃಖದಿಂದ ಶ್ರೀಕೃಷ್ಣನಿಗೆ ಶಾಪವನ್ನು ಕೊಟ್ಟಳು. ಮೂವತ್ತೈದು ವರ್ಷಗಳೊಳಗೆ ನಿನ್ನ ವಂಶದ ಯಾದವ ಕುಲವು ಪರಸ್ಪರ ವಧೆ ಮಾಡಿಕೊಳ್ಳಲಿದೆ ಮತ್ತು ದ್ವಾರಕೆಯು ಸಮುದ್ರದಲ್ಲಿ ಮುಳುಗಿ ಹೋಗಲಿದೆ ಎಂದು ಶಾಪಿಸಿದರು. ಈ ಶಾಪದ ಪರಿಣಾಮ ಮಾತ್ರ ಬಹಳ ದುರ್ಬಲವಾಗಿತ್ತು. ಶಾಪದ ಫಲಿತಾಂಶ. ಮೂವತ್ತೈದು ವರ್ಷಗಳ ನಂತರ ಗಾಂಧಾರಿಯ ಶಾಪವಿಧಿಯಂತೆ ಯಾದವ ಕುಲದೊಳಗೆ ಕಲಹವು ಪ್ರಾರಂಭವಾಯಿತು. ಅವರು ಪರಸ್ಪರ ಹತ್ಯೆ ಮಾಡಿಕೊಳ್ಳಲು ಆರಂಭಿಸಿದರು. ದ್ವಾರಕೆಯು ಭೂಮಿ ಕಂಪಿಸಿ ಸಮುದ್ರದಲ್ಲಿ ಮುಳುಗಿತು. ಶ್ರೀಕೃಷ್ಣನ ಕೊನೆಯ ಕ್ಷಣಗಳು. ಒಂದು ದಿನ ಶ್ರೀಕೃಷ್ಣನು ನದಿಯ ತೀರದಲ್ಲಿ ವಿಶ್ರಾಂತಿಗಾಗಿ ಮರದಡಿಯಲ್ಲಿ ಕುಳಿತಿದ್ದರು. ಆ ವೇಳೆಗೆ ಜರಾಯ್ ಎಂಬ ಬೇಟೆಗಾರನು ಅದೇ ದಾರಿಯಲ್ಲಿ ಬರುತ್ತಿದ್ದನು. ಶ್ರೀಕೃಷ್ಣನ ಕಾಲನ್ನು ಮರೆಯಲ್ಲಿರುವ ಜಿಂಕೆ ಎಂದು ಭಾವಿಸಿ ಶ್ರೀಕೃಷ್ಣನ ಕಾಲಿಗೆ ಬಾಣವನ್ನು ಹೊಡೆದನು. ಶ್ರೀಕೃಷ್ಣನು ಭೂಮಿಗೆ ಬಿದ್ದು ನವಿರಾದ ನಗೆಯೊಂದಿಗೆ ಜರಾನ ಮೇಲೆ ಕೃಪೆಯ ದೃಷ್ಟಿಯನ್ನು ಹಾಯಿಸಿದರು. ಬೇಟೆಗಾರ ಜರಾವನ ಕ್ಷಮಾಪಣೆ. ಜರಾ ತನ್ನ ತಪ್ಪನ್ನು ಅರಿತು ಶ್ರೀಕೃಷ್ಣನ ಪಾದಗಳಿಗೆ ಬಿದ್ದು ಕ್ಷಮೆಯನ್ನು ಯಾಚಿಸಿದನು. ಶ್ರೀಕೃಷ್ಣನು ಅವನನ್ನು ಕ್ಷಮಿಸಿ ಆತನ ಹಿಂದಿನ ಜನ್ಮದ ಕತೆ ತಿಳಿಸಿದರು. ನೀನು ನಿನ್ನ ಹಿಂದಿನ ಜನ್ಮದಲ್ಲಿ ವಾನರ ರಾಜ ಬಾಲಿಯಾಗಿದ್ದೆ. ಭಗವಾನ್ ರಾಮನಿಂದ ನಿನ್ನ ವಧೆ ಆಯಿತು. ಈಗ ನೀನು ನನ್ನನ್ನು ಕೊಲ್ಲುವುದು ವಿಧಿಯಾಗಿದೆ. ಶ್ರೀಕೃಷ್ಣನ ದಹನ ಸಂಸ್ಕಾರ. ಅರ್ಜುನನು ಶ್ರೀಕೃಷ್ಣನ ದಹನ ಸಂಸ್ಕಾರವನ್ನು ನೆರವೇರಿಸಿದರು. ಆದರೆ ಶ್ರೀಕೃಷ್ಣನ ದಿವ್ಯ ಹೃದಯ ಮಾತ್ರ ಬೂದಿಯಾಗದೆ ಹಾಗೆಯೇ ಉಳಿಯಿತು. ಶ್ರೀಕೃಷ್ಣನ ದಿವ್ಯ ಶಕ್ತಿಯು ಆ ಹೃದಯದೊಳಗೆ ಉಳಿದಿತ್ತು. ಶ್ರೀಕೃಷ್ಣನ ಹೃದಯದ ತೇಲುವಿಕೆ. ಅರ್ಜುನ ಆ ದಿವ್ಯ ಶಕ್ತಿಯುಳ್ಳ ಹೃದಯವನ್ನು ಮರದ ಪಲಕೆ ಒಂದರ ಮೇಲೆ ಇರಿಸಿ ನದಿಯಲ್ಲಿ ತೇಲಿಬಿಟ್ಟರು. ಸುಮಾರು ವರ್ಷಗಳ ನಂತರ ಆ ಹೃದಯವು ಒಡಿಶಾದ ಪುರಿಯ ಸಮುದ್ರ ತೀರವನ್ನು ತಲುಪಿತು. ಬಿಸ್ವಬಾಸು ಮತ್ತು ನೀಲಮಾಧವ.
ಶಬರ ಸಮುದಾಯದ ಮುಖ್ಯಸ್ಥರಾದ ಬಿಸ್ವಬಾಸು ದಿವ್ಯ ಶಕ್ತಿಯ ರೂಪದಲ್ಲಿ ತೇಲುತ್ತಿದ್ದ ನೀಲಿ ಬಣ್ಣದ ಕೃಷ್ಣನ ಕಂಡರು. ನಂತರ ಅದರ ಶಕ್ತಿಯನ್ನು ಅರಿತು ನೀಲಮಾಧವ ವಿಗ್ರಹ ರೂಪದಲ್ಲಿ ಅದನ್ನು ತನ್ನ ಹಟ್ಟಿಯಲ್ಲೇ ಸ್ಥಾಪಿಸಿ ಪೂಜಿಸಲು ಪ್ರಾರಂಭಿಸಿದರು. ಬಿಸ್ವಬಾಸು ತನ್ನ ಕುಟುಂಬದೊಂದಿಗೆ ನಿತ್ಯವೂ ಶ್ರದ್ಧೆಯಿಂದ ಪೂಜೆ ನಡೆಸುತ್ತಿದ್ದರು. ಭಕ್ತಿಯಿಂದ ಅವರು ನೀಲಮಾಧವನಿಗೆ ಹೂಮಾಲೆಗಳನ್ನು ಅರ್ಪಿಸುತ್ತಿದ್ದರು. ನೀಲಮಾಧವನ ದರ್ಶನದಿಂದ ಭಕ್ತರಿಗೆ ಪರಮ ಶಾಂತಿ ಮತ್ತು ಆನಂದ ಸಿಗುತ್ತಿತ್ತು. ರಾಜ ಇಂದ್ರದ್ಯುಮ್ನನ ಉತ್ಸಾಹ. ಮಾಳವ ದೇಶದ ರಾಜನಾದ ಇಂದ್ರದ್ಯುಮ್ನ ತನ್ನ ಮಂತ್ರಿಗಳೊಂದಿಗೆ ನೀಲಮಾಧವ ಮೂರ್ತಿಯನ್ನು ಹುಡುಕಲು ಆರಂಭಿಸಿದರು. ಅನೇಕ ಪವಿತ್ರ ಸ್ಥಳಗಳಲ್ಲಿ ಹುಡುಕಿದ ನಂತರ ಕೆಲವು ಮೂಲಗಳಿಂದ ನೀಲಮಾಧವ ಮೂರ್ತಿಯ ಮಾಹಿತಿ ತಿಳಿದುಕೊಂಡರು. ರಾಜ ಇಂದ್ರದ್ಯುಮ್ನ ನೀಲಮಾಧವದ ದರ್ಶನ ಪಡೆಯುವ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಆದರೆ ಅದನ್ನು ಬಿಸ್ವಬಾಸು ನಿರಾಕರಿಸಿದರು. ಬಿಸ್ವಬಾಸು ಭಗವಂತನ ದರ್ಶನವೇ ಅತಿ ಶ್ರೇಷ್ಠವಾದುದು ಎಂದು ಭಾವಿಸಿದರು ಮತ್ತು ನೀಲಮಾಧವನನ್ನು ಹೊರಗಿನ ಜಗತ್ತಿನಿಂದ ರಕ್ಷಿಸಲು ನಿರ್ಧರಿಸಿದರು. ವಿದ್ಯಾಪತಿ ಮತ್ತು ಲಲಿತಾ. ರಾಜ ಇಂದ್ರದ್ಯುಮ್ನ ತನ್ನ ರಾಜ್ಯದ ವಿದ್ಯಾಪತಿಯನ್ನು ಶಬರ ಸಮುದಾಯವನ್ನು ಒಪ್ಪಿಸಲು ಕಳುಹಿಸಿದರು. ವಿದ್ಯಾಪತಿ ಬಿಸ್ವಬಾಸುವಿನ ಮಗಳಾದ ಲಲಿತಾಳನ್ನು ವಿವಾಹವಾಗಿ ತಮ್ಮ ಕುಟುಂಬಕ್ಕೆ ಸೇರಿಸಿದರು. ಲಲಿತಾ ತನ್ನ ತಂದೆ ಬಿಸ್ವಬಾಸುರನ್ನು ನೀಲಮಾಧವದ ದರ್ಶನವನ್ನು ವಿದ್ಯಾಪತಿಗೆ ದೊರಕುವಂತೆ ಮನವೊಲಿಸಲು ಪ್ರಯತ್ನಿಸಿದರು. ಲಲಿತಾ ವಿದ್ಯಾಪತಿಗೆ ದರ್ಶನವನ್ನು ಕಲ್ಪಿಸಿದರು. ಲಲಿತಾ ತನ್ನ ತಂದೆ ಬಿಸ್ವಬಾಸುವನ್ನು ಮನವೊಲಿಸಿ ವಿದ್ಯಾಪತಿಗೆ ನೀಲಮಾಧವದ ದರ್ಶನ ಮಾಡಲು ಅವಕಾಶ ಕಲ್ಪಿಸಿದರು. ಬಿಸ್ವಬಾಸು ವಿದ್ಯಾಪತಿಯನ್ನು ದರ್ಶನಕ್ಕಾಗಿ ಕರೆದುಕೊಂಡು ಹೋದಾಗ ವಿದ್ಯಾಪತಿ ಆ ದಾರಿಯನ್ನು ಮರೆಯದಂತೆ ಸಾಸಿವೆ ಬೀಜಗಳನ್ನು ಬೀಳಿಸಿದನು. ಅದರಿಂದ ಆ ದಾರಿಯಲ್ಲಿ ಸಾಸಿವೆ ಗಿಡಗಳು ಮೊಳೆಯಲು ಪ್ರಾರಂಭಿಸಿದವು. ನೀಲ ಮಾಧವ ಆಧರಿಸಿ ಇಂದ್ರದ್ಯುಮ್ನನ ನಿರ್ಧಾರ. ವಿದ್ಯಾಪತಿ ತನ್ನ ರಾಜನಾದ ಇಂದ್ರದ್ಯುಮ್ನನ ಬಳಿ ಹಿಂತಿರುಗಿ ನೀಲ ಮಾಧವದ ಕುರಿತು ವಿವರಿಸಿದರು. ಇಂದ್ರದ್ಯುಮ್ನನು ಆ ಪವಿತ್ರ ವಿಗ್ರಹವನ್ನು ಪೂಜಿಸಲು ಬಯಸಿದರು. ಆದರೆ ಬಿಸ್ವಬಾಸು ಅದನ್ನು ಅಡಗಿಸಿದರು. ಇಂದ್ರದ್ಯುಮ್ನನು ಬಿಸ್ವಬಾಸುವನ್ನು ಕ್ಷಮಿಸಿ ದೇವರ ದರ್ಶನದ ಉದ್ದೇಶವನ್ನು ವಿವರಿಸಿದರು. ಭಗವಾನ್ ವಿಷ್ಣುವಿನ ದಿವ್ಯ ಸೂಚನೆ. ಇವೆಲ್ಲರ ಮಧ್ಯೆ ಇಂದ್ರದ್ಯುಮ್ನನು ವಿಷಾದಗೊಂಡಿದ್ದನು. ಒಂದು ರಾತ್ರಿ ಅವನಿಗೆ ತನ್ನ ಕನಸಿನಲ್ಲಿ ಭಗವಾನ್ ಶ್ರೀವಿಷ್ಣುವಿನ ದಿವ್ಯ ದರ್ಶನವು ಪ್ರಾಪ್ತವಾಯಿತು. ಶ್ರೀವಿಷ್ಣುವು ಹೇಳಿದರು, ಹೇ ಇಂದ್ರದ್ಯುಮ್ನ, ಪುರಿಯ ಸಮುದ್ರದಲ್ಲಿ ತೇಲುತ್ತಿರುವ ಮರದ ತುಂಡಿನಿಂದ ನನ್ನ ವಿಗ್ರಹವನ್ನು ತಯಾರಿಸು ಎಂದು ಸೂಚಿಸಿದರು. ಮರದ ತುಂಡು ಮತ್ತು Vishwakarma ನ ಪ್ರತ್ಯಕ್ಷತೆ. ರಾಜ ಇಂದ್ರದ್ಯುಮ್ನನು ಸಮುದ್ರ ತೀರದಲ್ಲಿ ತೇಲುತ್ತಿದ್ದ ಮರದ ತುಂಡನ್ನು ಕಂಡು ತನ್ನ ಸೈನ್ಯ ಹಾಗೂ ವಿಶ್ವಬಾಸರ ಸಹಾಯದಿಂದ ಅದನ್ನು ಅರಮನೆಯತ್ತ ಕರೆದೊಯ್ದರು. ಈ ಸಮಯದಲ್ಲಿ ದೇವಶಿಲ್ಪಿ Vishwakarma ವೃದ್ಧ ಶಿಲ್ಪಿಯ ರೂಪದಲ್ಲಿ ಪ್ರತ್ಯಕ್ಷನಾದರು ಮತ್ತು ವಿಗ್ರಹ ತಯಾರಿಸಲು ಒಪ್ಪಿಕೊಂಡರು. ಅಪೂರ್ಣ ವಿಗ್ರಹಗಳ ಅವತರಣ.
Vishwakarma ನು ಒಬ್ಬಂಟಿಯಾಗಿ ವಿಗ್ರಹವನ್ನು ತಯಾರಿಸಲು ಒಪ್ಪಿಕೊಂಡರು, ಆದರೆ ಯಾರೂ ಅಡ್ಡಿಪಡಿಸಬಾರದು ಎಂದು ಹೇಳಿದರು. ಹದಿನೈದು ದಿನಗಳ ನಂತರ ಕೆತ್ತನೆಯ ಶಬ್ದ ನಿಂತಿತು. ರಾಜನು ತನ್ನ ಹೆಂಡತಿಯ ವಿನಂತಿಯ ಮೇರೆಗೆ ಒಳಗೆ ಹೋಗಿ ನೋಡಿದಾಗ ಮೂರು ಅಪೂರ್ಣ ವಿಗ್ರಹಗಳು ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರಾ ಇದ್ದವು ಹಾಗೂ ವೃದ್ಧ ಶಿಲ್ಪಿಯ ಮಾಯವಾಗಿದ್ದರು. ಶ್ರೀ ಕೃಷ್ಣನ ಹೃದಯದ ಪ್ರತಿಷ್ಠಾಪನೆ. ರಾಜ ಇಂದ್ರದ್ಯುಮ್ನನು ವಿಷ್ಣುವಿನ ಕೃಪೆಗೆ ಪ್ರಾರ್ಥಿಸಿದರು. ಭಗವಾನ್ ಶ್ರೀ ವಿಷ್ಣು, ನನ್ನ ಶಕ್ತಿಯು ಈ ವಿಗ್ರಹಗಳೊಳಗಿದೆ. ಕೃಷ್ಣನ ದಿವ್ಯ ಹೃದಯವನ್ನು ವಿಗ್ರಹದಲ್ಲಿ ಪ್ರತಿಷ್ಠಾಪಿಸು ಎಂದು ಹೇಳಿದರು. ರಾಜ ಇಂದ್ರದ್ಯುಮ್ನನು ಭಕ್ತಿಯಿಂದ ಕೃಷ್ಣನ ದಿವ್ಯ ಹೃದಯವನ್ನು ಜಗನ್ನಾಥನ ವಿಗ್ರಹದಲ್ಲಿ ಪ್ರತಿಷ್ಠಾಪಿಸಿದರು. ಈ ಘಟನೆಯೊಂದಿಗೆ ವಿಗ್ರಹಗಳಿಗೆ ಪ್ರಾಣ ಪ್ರತಿಷ್ಠೆ ನಡೆಯಿತು. ಇಂದ್ರದ್ಯುಮ್ನ ಪುರಾಣಗಳ ಪ್ರಕಾರ ಮೊದಲ ಪೌರಾಣಿಕ ದೇವಸ್ಥಾನವನ್ನು ನಿರ್ಮಿಸಿದರು. Nabakalebara ಉತ್ಸವ. ಪ್ರತಿ ಹನ್ನೆರಡರಿಂದ ಹತ್ತೊಂಬತ್ತು ವರ್ಷಗಳಿಗೊಮ್ಮೆ ಜಗನ್ನಾಥನ ಹೃದಯವನ್ನು ಬ್ರಹ್ಮಪದಾರ್ಥವಾಗಿ ಹೊಸ ವಿಗ್ರಹಗಳಿಗೆ ಪ್ರತಿಷ್ಠಾಪಿಸಲಾಗುತ್ತದೆ. ಇದನ್ನು Nabakalebara ಉತ್ಸವ ಎಂದು ಕರೆಯುತ್ತಾರೆ. ಈ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಪುರಿಯಲ್ಲಿ ಸೇರುತ್ತಾರೆ ಮತ್ತು ದೇವಾಲಯವು ಆಧ್ಯಾತ್ಮಿಕ ಶಕ್ತಿಯಿಂದ ತುಂಬಿರುತ್ತದೆ. ಭಗವಾನ್ ಶ್ರೀ ಜಗನ್ನಾಥನ ಮುಂದಿನ Nabakalebara ಮಹೋತ್ಸವವು ಜುಲೈ ಹದಿನೇಳು, ಎರಡು ಸಾವಿರ ಮೂವತ್ನಾಲ್ಕು ರಂದು ಒಡಿಶಾದ ಪುರಿಯಲ್ಲಿ ನಡೆಯಲು ನಿಗದಿಯಾಗಿದೆ. Nabakalebara ಒಂದು ವಿಶಿಷ್ಟವಾದ ವಿಧಿ. ಈ ದಿನಾಂಕವನ್ನು ಚಂದ್ರ ಪಂಚಾಂಗ ಮತ್ತು ಜ್ಯೋತಿಷ್ಯ ಪಂಚಾಂಗವನ್ನು ಆಧರಿಸಿ ಗಣನೆ ಮಾಡಲಾಗುತ್ತದೆ. RathYatra ಯ ಅದ್ಭುತ ಪರಂಪರೆ. ಜಗನ್ನಾಥನ RathYatra ಪುರಿಯಲ್ಲಿ ಪ್ರತಿ ವರ್ಷ ಜರುಗುತ್ತದೆ. ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರಾ ದೇವತೆಗಳ ವಿಗ್ರಹಗಳನ್ನು ಭಕ್ತರು ಎಳೆಯುತ್ತಾರೆ. ಭಕ್ತರ ಉತ್ಸಾಹ ಮತ್ತು ಶ್ರದ್ಧೆಯಿಂದ ಪುರಿ ನಗರ ಶ್ರೀಕೃಷ್ಣನ ದಿವ್ಯ ಪ್ರಭಾವದಿಂದ ತುಂಬಿರುತ್ತದೆ. ಶ್ರೀ ಜಗನ್ನಾಥ ಜಗತ್ತಿನ ಒಡೆಯ. ಜಗನ್ನಾಥ ಅಂದರೆ ಜಗತ್ತಿನ ಒಡೆಯ. ಭಗವಾನ್ ಶ್ರೀಕೃಷ್ಣ ತನ್ನ ಶಕ್ತಿಯೊಂದಿಗೆ ಜಗನ್ನಾಥನಾಗಿ ಪೂಜಿತನಾಗಿದ್ದಾರೆ. ರಥೋತ್ಸವದ ಸಮಯದಲ್ಲಿ ಭಕ್ತರ ಶ್ರದ್ಧೆ ಮತ್ತು ಭಕ್ತಿ ಪರಾಕಾಷ್ಠೆಗೆ ತಲುಪುತ್ತದೆ. ಈ ದೈವಿಕ ಪರಂಪರೆಯು ಶಾಶ್ವತವಾಗಿ ಜಗತ್ತಿನ ಮೇಲೆ ಪ್ರಕಾಶಿಸುತ್ತಿರುತ್ತದೆ. ಶ್ರೀಕೃಷ್ಣನ ಹೃದಯದೊಂದಿಗೆ ಜಗನ್ನಾಥನ ಮೂರ್ತಿಯು ಹೇಗೆ ರೂಪುಗೊಂಡಿತು ಎಂಬ ಕಥೆಯನ್ನು ಶ್ರದ್ಧೆಯಿಂದ ಕೇಳಿದ ತಮಗೆಲ್ಲರಿಗೂ ಶ್ರೀ ಜಗನ್ನಾಥ ಒಳ್ಳೆಯದನ್ನು ಮಾಡಲಿ.